ಹಿಂದಿನ ಭಾಗದಲ್ಲಿ ತಿಳಿಸಿದ ಐದು ಸಮಾಸಗಳ ಮುಂದಿನ ಭಾಗವಾಗಿದ್ದು ಅದನ್ನ ಈ ಮುಂದಿನಂತೆ ತಿಳಿಯೋಣ. ದ್ವಂದ್ವ ಸಮಾಸ. ಎರಡು ಅಥವಾ ಅನೇಕ ನಾಮಪದಗಳು ಸಹಯೋಗ ತೋರುವ ಸೇರಿ ಎಲ್ಲ ಪದಗಳ ಅರ್ಥಗಳು ಪ್ರಧಾನವಾಗುವ ಸಮಾಸ ಎಂದು ಕರೆಯುವರು. ಉದಾಹರಣೆಗಳು: 1. ಕೆರೆಯು ಸಂಕಲನ ಕಟ್ಟೆಯು ಸಂಕಲನ ಬಾವಿಯು ಸಮ ಕೆರೆಕಟ್ಟೆ ಬಾವಿ. 2. ಗಿಡವು ಸಂಕಲನ ಮರವು ಸಂಕಲನ ಬಳ್ಳಿಯು ಸಮ ಗಿಡ ಮರ ಬಳ್ಳಿ. 3. ಗಿರಿಯು ಸಂಕಲನ ವನವು ಸಂಕಲನ ಮಾರ್ಗವು ಸಮ ಗಿರಿ ವನ ಮಾರ್ಗ. ಬಹುವ್ರಿಹಿ ಸಮಾಸ. ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥವು ಪ್ರಧಾನವಾಗುವ ಸಮಾಸ. ಉದಾಹರಣೆಗಳು: ಮೂರು ಕಣ್ಣು ಸಂಕಲನ ಉಳ್ಳವ ಸಮ ಮುಕ್ಕಣ್ಣ. ಕೆಂಪು ಕಣ್ಣು ಸಂಕಲನ ಉಳ್ಳವ ಸಮ ಕೆಂಗಣ್ಣ. ಮಿಡಿದು ಸಂಕಲನ ಮೂಗು ಸಮ ನಿಡುಮುಗ. ಅಂಶಿ ಸಮಾಸ. ಪೂರ್ವ ಪದವು ಹಾಗೂ ಉತ್ತರ ಪದವು ಅಂಶಿ ಭಾವ ಸಂಬಂಧದ ಸೇರಿ ಪೂರ್ವ ಪದದ ಅರ್ಥ ಪ್ರಧಾನವಾಗಿ ಉಳ್ಳ ಸಮಾಸ ಅಂಶಿ ಸಮಾಸ ಎನ್ನುವರು. ಉದಾಹರಣೆಗಳು: ತಲೆಯ ಸಂಕಲನ ಅಡಿ ಸಮ ಅಂಗೈ. ಕಾಲ ಸಂಕಲನ ಅಡಿ ಸಮ ಅಂಗಾಲು. ಮೈಯ ಸಂಕಲನ ಒಳಗು ಸಮ ಒಳಮೈ. ತಲೆಯ ಸಂಕಲನ ಮುಂದು ಸಮ ಮುಂದಲೆ. ಈ ರೀತಿಯ ವ್ಯಾಕರಣದ ಮಾಹಿತಿಯನ್ನು ತಿಳಿಯಲು ನಮ್ಮ HBD channel ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯದಿರಿ.